ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಇವತ್ತು ನಾನು ನಿಮ್ಗೆ ಏನು ವಿಷಯ ಹೇಳ್ತಿದ್ದೀನಂತ ಎಲ್ಲರಿಗೂ ಗೊತ್ತಾಗಿರಬೇಕು. ಈಗ ನಾವು ನಲ್ವತ್ತು ವರ್ಷ ಆದಮೇಲೆ ಹೇಗಿರಬೇಕು ಅದ್ರ ಬಗ್ಗೆ ಎಲ್ಲ ಇವತ್ತು ಹೇಳ್ತೀನಿ. ಅಂದರೆ ಈಗ ನಮ್ಗೆ ನಲ್ವತ್ತು ವರ್ಷ ಆಗಿರುತ್ತೆ, ಮಕ್ಕಳೆಲ್ಲ ಒಂದು ಲೆವೆಲಿಗೂ ಅಂದರೆ ಒಂದು ಲೆವೆಲಿಗೆ ಹೋಗಿರ್ತಾರೆ. ಅಂದರೆ ಈಗ ಹಾಸ್ಟೆಲ್ಲು ಅಲ್ಲೆಲ್ಲ ಹೋಗಿರ್ತಾರೆ. ಅಲ್ಲಿವರೆಗೂ ಮಕ್ಕಳು ಎಸ್ ಎಲ್ ಸಿವರೆಗೂ ಏನು ಮಾಡ್ತಾರೆ, ಮನೇಲೇ ಇರ್ತಾರೆ, ಮನೆಯಿಂದನೇ ಓಡಾಡ್ತಿರ್ತಾರೆ ಸ್ಕೂಲಿಗೆಲ್ಲ. ಆಗ ನಮಗೆ ತುಂಬ ಟೆನ್ಷನ್ ಇರುತ್ತೆ. ಆಮೇಲೆ ಏನಾಗುತ್ತೆ, ಅವ್ರನ್ನೆಲ್ಲ ನಾವು ಹಾಸ್ಟೆಲಿಗೆ ಹಾಕಿದಾಗ ನಾವು ಫ್ರೀ ಆಗಿಬಿಡ್ತೀವಿ. ಅವಾಗ ಏನು ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಊಟ ಮಾಡ್ತೀವಿ, ಮಲ್ಕೊಂಬಿಡ್ತೀವಿ. ಆ ಥರ ಮಾಡಬಾರ್ದು. ನಾವು ಯಾವಾಗ್ಲೂ ಮಕ್ಕಳು ಯಾವಾಗ ಮಕ್ಕಳಿದ್ದಾಗ ನಾವು ಹೇಗಿದ್ವಿ ಅದೇ ರೀತಿಯೇ ಆಮೇಲೆ ಇನ್ನೂ ಇರಬೇಕಾಗತ್ತೆ. ಮಕ್ಕಳನ್ನೆಲ್ಲ ನಾವು ಹಾಸ್ಟೆಲಿಗೆ ಸೇರಿಸಿದೀವಿ ಅಂತ ಹೇಳಿ ಆರಾಮಾಗಿ ಇರಬಾರ್ದು. ಆಗ ನಮಗೆ ಬಿ ಪಿ ಶುಗರ್ ಎಲ್ಲ ಬರುತ್ತೆ. ಆ ಬಿ ಪಿ ಶುಗರ್ ಬರಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಏಕೆ ಅಂದರೆ ಬಿ ಪಿ ಶುಗರ್ ಬಂದುಬಿಟ್ರೆ ನಮ್ಮ ದೇಹನೇ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ನಾವು ಈಗ ಏನು ಮಾಡಬೇಕು ಅಂದರೆ, ನಲವತ್ತು ವರ್ಷ ಆದ ತಕ್ಷಣ ಒಂದು ಎರಡು ಮೂರು ಟಿಪ್ಸ್ ಹೇಳ್ತೀನಿ ನಾನು ಏನು ಮಾಡಬೇಕು ಅಂತ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಆ್ಯಕ್ಟಿವ್ ಆಗಿಯೇ ಇರಬೇಕು. ಅಂದರೆ ಏನಾದರೂ ಕೆಲಸ ಮಾಡ್ತಾನೇ ಇರಬೇಕು. ಯಾವಾಗಲೂ ಲೈಫನ್ನ ಬ್ಯುಸಿಯಾಗಿ ಇಟ್ಕೋಬೇಕು. ಅಂದರೆ ನಮಗೆ ಎಷ್ಟು ಟೈಮ್ ಬೇಕು ಅಷ್ಟು ಇಟ್ಕೊಂಡು ಉಳ್ದಿದ್ದ ಸಮಯನೆಲ್ಲ ಏನಾದರೂ ಒಂದು ಮಾಡ್ತಾನೆ ಇರಬೇಕು. ಅಂದರೆ ಈಗ ನಮ್ಮಲ್ಲಿ ಏನಾದರೂ ಒಂದು ಇರುತ್ತೆ, ಈಗ ಮಕ್ಕಳಿರೋದಿಲ್ಲ, ಕೆಲಸ ಕಮ್ಮಿ ಇರುತ್ತೆ. ಅವಾಗ ನಾವೇನು ಮಾಡಬೇಕು, ಇಲ್ಲ ಒಂದು ಬಿಸ್ನೆಸ್ ಮಾಡಬೇಕು, ಇಲ್ಲ ಯೂಟ್ಯೂಬ್ ಮಾಡ್ಕೋಬೋದು. ನಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಈಗ ನಾನು ಬಿಸ್ನೆಸ್ಸು ಮಾಡ್ತೀನಿ, ಯೂಟ್ಯೂಬು ನೋಡ್ಕೊತೀನಿ, ಮಕ್ಕಳು ಮಕ್ಕಳನ್ನು ಓದಿಸ್ತಾ ಇದ್ದೀನಿ. ಮತ್ತು ನಾನು ಮನೆ ಹತ್ರ ಸ್ವಲ್ಪ ಖಾಲಿ ಜಾಗ ಇದೆ, ಅದರಲ್ಲಿ ನಾನು ನನಗೇನು ಬೇಕು ತರಕಾರಿಗಳು, ಕೃಷಿ ಎಲ್ಲ ಪ್ರತಿಯೊಂದನ್ನು ನಾನು ಮಾಡ್ಕೊತೀನಿ. ನೀವು ಅಷ್ಟೇ ನಲ್ವತ್ತು ವರ್ಷ ಆದಮೇಲೆ ನಮ್ಮ ದೇಹ ಬದಲಾವಣೆ ಆಗ್ತಾ ಹೋಗುತ್ತೆ. ಕೆಲವರಿಗೆ ಪೀರಿಯಡ್ಸ್ ನಿಲ್ಲುತ್ತೆ, ಅಂಥವರೆಲ್ಲ ಏನು ಮಾಡಬೇಕು ಅಂದರೆ, ಕೆಲವರಿಗೆ ಪೀರಿಯಡ್ಸ್ ನಿಲ್ಲುತ್ತೆ, ಕೆಲವರಿಗೆ ತುಂಬ ಪ್ರಾಬ್ಲಮ್ ಇರುತ್ತೆ. ಮತ್ತು ನಮ್ಮ ದೇಹನ ಕಂಟ್ರೋಲಲ್ಲಿ ಇಟ್ಕೊಂಡಿರಬೇಕು. ತುಂಬ ಎಲ್ಲ ತಿನ್ನೋಕ್ಕೆ ಹೋಗಬಾರ್ದು ನಾವು ಈ ಟೈಮಲ್ಲಿ. ನಲ್ವತ್ತು ವರ್ಷ ಆದಮೇಲೆ ನಮ್ಮ ದೇಹ ಬೆಳಗಿನ ತಿಂಡಿ ಸಿಂಪಲ್ಲಾಗಿರಲಿ, ಅಂದರೆ ಹೊಟ್ಟೆ ತುಂಬ ತಿನ್ನಬೇಕು. ಬೆಳಿಗ್ಗೆ ಕೆಲಸ ಮಾಡೋದ್ರಿಂದ ನಾವು ಬೆಳಿಗ್ಗೆ ಚೆನ್ನಾಗಿ ತಿಂಡಿ ತಿನ್ನಬೇಕು. ಆಮೇಲೆ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಬೇಕು. ಸಂಜೆ ಮಾತ್ರ ನಾವು ಲಿಮಿಟೆಡ್ಡಾಗಿ ಊಟ ತಗೋಬೇಕು, ಬೇಗನೆ ಊಟ ಮಾಡಬೇಕು. ಬೆಳಗ್ಗೆ ಮಧ್ಯಾಹ್ನ ನೀವು ಎಷ್ಟೊತ್ತಿಗೆ ತಿಂತೀರಾ, ಏನು ತಿಂತೀರಾ ಅನ್ನೋದು ಮುಖ್ಯ ಬರೋದಿಲ್ಲ. ಸಂಜೆ ಮಾತ್ರ ನೀವು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಊಟ ಮುಗಿಸ್ಬಿಡ್ಬೇಕು. ಅದ್ರ ಮೇಲೆ ಊಟ ಮಾಡಬಾರ್ದು. ಆಮೇಲೆ ಮಧ್ಯಾಹ್ನ ನಿದ್ದೆ ಮಾಡಬಾರ್ದು. ಏನಾದರೂ ಕೆಲವರಿಗೆ ಅಂದರೆ ನಲ್ವತ್ತು ವರ್ಷ ಆದಮೇಲೆ ಬೆನ್ನೋವು ಬರುತ್ತೆ. ಯಾಕೆಂದ್ರೆ ನಾವು ಮಕ್ಕಳನ್ನೆಲ್ಲ ತುಂಬ ಇದು ಮಾಡಿರ್ತೀವಿ. ಅಂದರೆ ಮಕ್ಕಳನ್ನ ಓದಿಸೋದು, ನೋಡ್ಕೊಳ್ಳೋದು ತುಂಬಾ ಕೆಲಸ ಇರುತ್ತೆ. ಆ ಇದರಲ್ಲಿ ನಮಗೇನಾಗುತ್ತೆ, ಬೆನ್ನೋವು ಬಂದಿರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಮಧ್ಯಾಹ್ನ ಸ್ವಲ್ಪ ಮಲ್ಕೋಬೋದು, ಆದರೆ ನಿದ್ದೆ ಮಾಡಬಾರ್ದು. ಮಧ್ಯಾಹ್ನ ನಿದ್ದೆ ಮಾಡೋದ್ರಿಂದ ರಾತ್ರಿ ನಿದ್ದೆ ಬರೋದಿಲ್ಲ.
ಮತ್ತು ಮಧ್ಯಾಹ್ನ ನಿದ್ದೆ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಅದಕ್ಕೆ ಮಧ್ಯಾಹ್ನ ನಿದ್ದೆ ಮಾಡಬಾರ್ದು. ಸುಮ್ಮನೆ ಬೇಕಾದರೆ ಬೆನ್ನೋವಿಗೋಸ್ಕರ ಸ್ವಲ್ಪ ಹೊತ್ತು ಮಲ್ಕೋಬೋದು, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ಬೋದು, ಅರ್ಧ ಗಂಟೆ ಒಂದು ಗಂಟೆ ರೆಸ್ಟ್ ಮಾಡ್ಬೋದು. ಮತ್ತು ಇನ್ನೊಂದು ವಿಷ್ ಇನ್ನು ಎರಡನೇದೇನು ಅಂದರೆ, ನಾವು ಊಟ ತಿಂಡಿನ ಬೆಳಗ್ಗೆ ಹೊಟ್ಟೆ ತುಂಬ ತಿಂಡಿ ತಿನ್ಬೋದು. ಏಕೆಂದ್ರೆ ನಾವು ಕೆಲಸ ಮಾಡ್ತಾ ಇರಬೇಕು, ಕೆಲಸ ಮಾಡಲೇಬೇಕು, ಕೆಲಸ ಮಾಡ್ತಾನೇ ಇರಬೇಕು. ಆಮೇಲೆ ಮಧ್ಯಾಹ್ನನೂ ಅಷ್ಟೇ ಚೆನ್ನಾಗಿ ಊಟ ಮಾಡಬೇಕು, ಅದು ನಿದ್ದೆ ಮಾಡಬಾರ್ದು. ಆಮೇಲೆ ಸಂಜೆನೂ ಅಷ್ಟೇ ಕೆಲಸ ಮಾಡ್ತಾನೇ ಇರಬೇಕು, ಯಾವಾಗಲೂ ನಾವು ರೆಸ್ಟ್ ಅನ್ನೋದು ಮಾಡಬಾರ್ದು, ಓಡಾಡ್ತಾನೇ ಇರಬೇಕು. ಆಗಲೇ ನಾವು ಆ್ಯಕ್ಟಿವ್ ಆಗಿ ಚೆನ್ನಾಗಿ ಇರೋಕ್ಕಾಗೋದು. ಮತ್ತು ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಳೋದು ಅಂದರೆ ಮೂರನೇ ವಿಷಯ ಇದು. ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಬೇಕು ಅಂದರೆ ನಮ್ಮ ದೇಹಕ್ಕೆ ಏನಾಗೋದಿಲ್ಲ. ಈ ಕೆಲವರಿಗೆ ಚಿಕನ್ ತಿಂದರೆ ಆಗಲ್ಲ, ಕೆಲವರಿಗೆ ಮೀನು ತಿಂದರೆ ಆಗಲ್ಲ, ಕೆಲವರಿಗೆ ಮಟನ್ ತಿಂದರೆ ಆಗಲ್ಲ. ಅದನ್ನೆಲ್ಲ ನಾವು ಬಿಟ್ಬಿಡಬೇಕು. ನಮಗೇನು ತಿನ್ಬೇಕನ್ಸುತ್ತೋ, ನಮ್ಮ ದೇಹ ಏನು ಜೀರ್ಣ ಮಾಡ್ಕೊಳ್ಳುತ್ತೋ ಅದನ್ನು ಮಾತ್ರ ನಾವು ತಿನ್ನಬೇಕು, ಬೇರೆದನ್ನೆಲ್ಲ ತಿನ್ನಬಾರ್ದು. ಇನ್ನು ಮತ್ತೆ ಹೇಳಬೇಕು ಅಂದರೆ ನಾವು ಚೆನ್ನಾಗಿ ನೀರು ಕುಡಿಬೇಕು, ಬೇಗ ಊಟ ಮಾಡಬೇಕು. ಸಂಜೆ ಮಾತ್ರ ನಾವು ಬೇಗ ಊಟ ಮಾಡಬೇಕು. ಸ ಮತ್ತು ನಿದ್ದೆ ಚೆನ್ನಾಗಿ ಮಾಡಬೇಕು. ಮೊದಲನೇದೇ ನಾನು ಹೇಳಬೇಕು ಅಂದರೆ ನಿದ್ದೆ ಚೆನ್ನಾಗಿ ಮಾಡಬೇಕು. ನಾವು ತಲೆಯಲ್ಲಿ ಏನು ಯಾವುದೇ ಟೆನ್ಷನ್ ಇಟ್ಕೋಬಾರ್ದು. ಈ ಮಕ್ಳ ಬಗ್ಗೆ ಆಗಲಿ ಮನೆ ಬಗ್ಗೆ ಯಾವುದನ್ನು ಟೆನ್ಷನ್ ಇಟ್ಕೋಬಾರ್ದು. ನಾವು ಯಾವಾಗಲೂ ಮೈಂಡನ್ನು ಫ್ರೀಯಾಗಿ ಇಟ್ಕೋಬೇಕು. ನಮ್ಗೆ ಎಷ್ಟು ಕೆಲಸ ಆಗುತ್ತೆ ಅಷ್ಟನ್ನು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಮಾಡ್ತಾನೇ ಇರಬೇಕು. ಆಗಲೇ ನಮಗೆ ಹೆಲ್ತ್ ಚೆನ್ನಾಗಿರೋದು. ಕಣ್ಣು ತುಂಬ ನಿದ್ದೆ, ಹೊಟ್ಟೆ ತುಂಬ ಊಟ, ಇಷ್ಟು ಮಾಡಿಬಿಟ್ಟು ಮನಸ್ಸಿಗೆ ನೆಮ್ಮದಿ ಕೊಡಬೇಕು. ಆಗಲೇ ನಾವು ಚೆನ್ನಾಗಿರೋದು. ಮತ್ತು ಅವ್ರು ಬೈಕ್ ತಂದರು, ಇವ್ರು ಕಾರ್ ತಂದರು, ಅವರು ಬಂಗಾರ ತಗೊಂಡ್ರು, ಅವ್ರು ಕಾರಲ್ಲೇ ಓಡಾಡ್ತಾರೆ, ಅದೆಲ್ಲ ನಾವೇನು ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಹತ್ರ ಏನಿದೆ ಅಷ್ಟನ್ನು ಮಾತ್ರ ನಾವು ಖುಷಿಯಿಂದ, ನಮ್ಮ ಹತ್ರ ಕಾರ್ ಇದೆಯಾ ಕಾರಲ್ಲಿ ಓಡಾಡೋದಕ್ಕೆ, ಬೈಕ್ ಇದೆಯಾ ಬೈಕಲ್ಲಿ ಓಡಾಡಬೇಕು. ನಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲೇ ನಾವು ಜೀವನ ಮಾಡೋದನ್ನು ಮೊದಲು ಕಲ್ತ್ಕೋಬೇಕು. ಅವರು ಕಾರ್ ತಂದಿದ್ದಾರೆ ಅಂತ ನಾವು ಕಾರ್ ತರಬಾರ್ದು. ಏಕೆಂದರೆ ಅವ್ರ ಹತ್ರ ದುಡ್ಡಿದೆ ತರ್ತಾರೆ, ನಮ್ಮ ಹತ್ರ ದುಡ್ಡು ಎಷ್ಟಿದೆ ನಾವು ನೋಡ್ಕೋಬೇಕು. ನಾವು ಏನೇ ಖರ್ಚು ಮಾಡೋದಾದ್ರೂ ಅಷ್ಟೇ, ನಮ್ಮ ಹತ್ರ ಎಷ್ಟಿರುತ್ತೆ ದುಡ್ಡು ಅದನ್ನು ನೋಡಿ ಖರ್ಚು ಮಾಡಬೇಕು. ಇದರಿಂದ ಏನಾಗುತ್ತೆ, ನಮಗೆ ಬಿ ಪಿ ಶುಗರ್ ಟೆನ್ಷನ್ ಬರೋದಿಲ್ಲ. ನಾವು ಇರೋದ್ರಲ್ಲಿ ಜೀವನ ನಡೆಸೋದ್ರಿಂದ ಟೆನ್ಷನ್ ಫ್ರೀ, ನಾವು ಏನು ಟೆನ್ಷನ್ ಇರೋದಿಲ್ಲ ನಮಗೆ, ನಾವು ಆರಾಮಾಗಿರ್ತೀವಿ. ಅಂದರೆ ಖುಷಿ ಖುಷಿಯಲ್ಲಿ ಇರಬೇಕು ಅಂದರೆ ನಾವು ಟೆನ್ಷನ್ ಮಾಡ್ಕೋಬಾರ್ದು. ಮತ್ತು ಬಿ ಪಿ ಶುಗರ್ ಬರೋದು ಕಾರಣನೇ ಅಷ್ಟೇ. ಬಿ ಪಿ ಶುಗರು ಮತ್ತು ಬೇರೆ ಎಲ್ಲ ಕಾಯಿಲೆಗಳು ಬರುತ್ತಲ್ಲ, ಸೇಮ್ ಇದೇ ಪ್ರಾಬ್ಲಮ್. ಮತ್ತು ನೀರು ಕುಡಿಬೇಕು ತುಂಬ, ನಾವು ಓಡಾಡಬೇಕು. ನಾವೇನು ತಿಂಡಿ ತಿನ್ ಬೆಳಗ್ಗೆ ಏನು ತಿಂಡಿ ತಿಂದಿರ್ತೀವಿ ಅದ್ರ ಅಂದರೆ ಅದು ಜೀರ್ಣ ಆಗಬೇಕು ಅಂದರೆ ನಾವು ನೀರು ಕುಡಿಬೇಕು ಚೆನ್ನಾಗಿ. ನೀರು ಕುಡಿದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಅಂದರೆ ನಮ್ಮ ಮೋಷನೆಲ್ಲ ನೀಟಾಗಾದರೆ ನಾವು ಆರೋಗ್ಯದ ಚೆನ್ನಾಗಿದೆ ಅಂತಲೇ ಅರ್ಥ, ನಾವು ಚೆನ್ನಾಗಿರ್ತೀವಿ. ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಬಾರ್ದು.
ಬಿಡಬೇಕಾಗತ್ತೆ. ಟೀ ಬೆಳಗ್ಗೆ ಎದ್ದ ತಕ್ಷಣವೇ ಕೆಲವರು ಕುಡಿತಾರೆ, ಅದು ತಪ್ಪು, ಕುಡಿಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು, ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡು ಕುಡೀರಿ. ಇಲ್ಲ ಬರೀ ನೀರನ್ನೇ ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತಿಂಡಿ ತಿನ್ನಬೇಕಾದ್ರೆ ಒಂದು ಲೋಟ ಟೀ ಕುಡೀರಿ, ಆಮೇಲೆ ಟೀ ಕುಡಿಬೇಡಿ. ಯಾಕೆಂದರೆ ಬೆಲ್ಲ ಹಾಕಿದ್ದು ಟೀ ನಮ್ಮ ದೇಹಕ್ಕೆ ಬೇಕೇ ಬೇಕು. ಹಾಗಾಗಿ ಒಂದು ಲೋಟ ಟೀ ಕುಡೀರಿ. ಆಮೇಲೆ ತಿಂಡಿ ಆದಮೇಲೆ ಒಂದು ಲೋಟ ಕುಡಿದ್ಮೇಲೆ ಮತ್ತೆ ಟೀ ಕಾಫಿ ಕುಡಿಬಾರ್ದು. ಕಾಫಿ ಅಂತೂ ಮುಟ್ಲೇಬಾರ್ದು, ನಾನಂತೂ ಕುಡಿಯೋದೇ ಇಲ್ಲ. ನಿಮಗೇನಾದರೂ ಕುಡಿಬೇಕು ಅನ್ಸಿದ್ರೆ ಸಂಜೆ ಟೈಮಲ್ಲಿ ನೀವೇನು ಮಾಡಿ, ಒಂದು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಒಂದು ಲೋಟ ಹಾಲು ಕುಡಿಬೇಕು. ಯಾಕೆಂದರೆ ನಮ್ಮ ಬೆನ್ನು ಮೂಳೆ ಗಟ್ಟಿಯಾಗಲಿಕ್ಕೆ. ಮಹಿಳೆಯರು ಆದಷ್ಟು ತಪ್ಪು ಮಾಡೋದು ಇಲ್ಲೇ. ಹೇಗೆ ಅಂದರೆ ನಾವು ಹಾಲು ಕುಡಿಯೋದಿಲ್ಲ, ನಾವು ಕಾಫಿ ಕುಡಿತೀವಿ. ಕಾಫಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ತುಂಬ ಕೆಟ್ಟದ್ದು. ಏಕೆಂದರೆ ನಾನು ಕುಡಿದು ನನ್ನ ಆರೋಗ್ಯ ಹಾಳಾಗಿತ್ತು. ನಾನೀಗ ಅಂದರೆ ನನಗೆ ಫುಡ್ಡೆಲ್ಲ ಸರಿ ಇಲ್ಲದೆ, ಅಂದರೆ ನಾನು ತರಕಾರಿ ಎಲ್ಲ ತುಂಬ ಹೊರಗಡೆಯಿಂದನೇ ತಂದು ತಿನ್ನೋದ್ರಿಂದ ನನ್ನ ಆರೋಗ್ಯ ಹಾಳಾಗಿತ್ತು. ಮತ್ತು ನನಗೆ ಸ್ವಲ್ಪ ದಮ್ ಥರ ಉಸಿರು ಮೇಲೆ ಕೆಳಗೆ ಆಗ್ತಿತ್ತು, ದಮ್ ಥರ ಬರ್ತಿತ್ತು, ನಂಗೆ ಆಗ್ತಿರಲಿಲ್ಲ. ಈಗ ನಾನು ಮನೆಯಲ್ಲೇ ತರಕಾರಿ ಬೆಳಿತೀನಿ, ಸ್ವಲ್ಪ ಎಲ್ಲ ಹೊರಗಡೆ ತರಕಾರಿನ ಅವಾಯ್ಡ್ ಮಾಡಿದ್ದೀನಿ. ಅದರಿಂದ ನನಗೆ ಆರೋಗ್ಯ ಚೆನ್ನಾಗಿದೆ. ಮತ್ತು ನಾನು ಟೆನ್ಷನೆಲ್ಲ ಏನೂ ಮಾಡ್ಕೊಳ್ಳೋದಿಲ್ಲ. ಈಗ ಮೊದಲೆಲ್ಲ ತುಂಬ ಟೆನ್ಷನ್ ಮಾಡ್ಕೊತಾ ಇದ್ದೆ. ದಯವಿಟ್ಟು ಯಾರೂ ಟೆನ್ಷನ್ ಮಾಡ್ಕೋಬೇಡಿ, ಫ್ರೀಯಾಗಿರಿ, ಮೈಂಡನ್ನು ಫ್ರೀ ಬಿಡಿ. ದುಡ್ಡಿಲ್ಲ ನಮ್ಗೆ ಅದು ಸಮಸ್ಯೆ ಇದು ಸಮಸ್ಯೆ ಅಂತ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ದೇವ್ರು ಎಲ್ಲರೂ ನಮಗೊಂದು ದಾರಿ ತೋರಿಸೇ ತೋರಿಸ್ತಾನೆ. ಈಗ ನಾವು ದುಡ್ಡಿಲ್ಲ ಅಂದ ತಕ್ಷಣ ಕೊರಗಿದ ತಕ್ಷಣ ದುಡ್ಡೇನು ಬರೋದಿಲ್ಲ. ಹಾಗಂತ ದೇವ್ರು ದಾರಿ ತೋರಿಸ್ತಾನೆ ಅಂತೇಳಿ ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ಚೆನ್ನಾಗಿ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಅಂದರೆ ಈಗ ಸ್ವಲ್ಪ ಜಾಗ ಇದ್ದರೆ ಅಲ್ಲಿ ಏನಾದರೂ ಒಂದು ಹಾಕ್ಕೊಳ್ಳೋದು, ಈಗ ನಮ್ಮ ಮನೆಗೆ ಏನೇನು ಬೇಕು ಎಲ್ಲ ನಾವು ಬೆಳಿಲೇಬೇಕು. ಅದನ್ನೆಲ್ಲ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಒಳ್ಳೆಯದಿರುತ್ತೆ ಮತ್ತು ನಮಗೇನು ಕಾಯಿಲೆಗಳು ಬರೋದಿಲ್ಲ. ಆದಷ್ಟು ನಾವು ಈ ಬಿ ಪಿ ಶುಗರಿಂದ ದೂರ ಇರಬೇಕಾಗತ್ತೆ. ನಲ್ವತ್ತು ವರ್ಷ ಆದಮೇಲಂತೂ ಇದನ್ನು ಖಂಡಿತ ಮಾಡಲೇಬೇಕು. ಆದಷ್ಟು ವಾಕ್ ಮಾಡಬೇಕು. ಮತ್ತು ಬೆಳಗ್ಗೆ ಎದ್ದು ನಾವೀಗ ಬಿಸ್ನೆಸ್ ಮಾಡೋದ್ರಿಂದ ನಮ್ಗೆ ಟೈಮ್ ಸಿಗೋದಿಲ್ಲ. ಆದಷ್ಟು ವಾಕ್ ಮಾಡಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆನಂತೂ ವ್ಯಾಯಾಮ ಅಂತೂ ಮಾಡಲೇಬೇಕು. ಸ್ಲಿಮ್ ಆಗಿರಬೇಕಂದ್ರೆ ವ್ಯಾಯಾಮ ಬೇಕೇ ಬೇಕು. ಆಹಾರ ಚೆನ್ನಾಗಿ ತಗೋಬೇಕು, ಲಿಮಿಟಾಗಿ ತಗೋಬೇಕು, ಹೊಟ್ಟೆ ತುಂಬ ತಿನ್ನಬೇಕು. ಸಂಜೆ ಮಾತ್ರ ಲಿಮಿಟ್ ಇರಬೇಕು. ಬೆಳಿಗ್ಗೆ ನೀವು ಎಷ್ಟಾದರೂ ತಿನ್ನಿ, ಏನಾದರೂ ಮಾಡ್ಕೊಳ್ಳಿ. ಸಂಜೆ ಏಳುವರೆ ಎಂಟು ಗಂಟೆಗೆ ಊಟ ಮಾಡಿ. ಎಲ್ಲರೂ ಏನು ಮಾಡ್ತೀರಾ ಗೊತ್ತಾ? ಒಂಬತ್ತುವರೆ ಹತ್ತು ಗಂಟೆ ತನಕ ಟಿ ವಿ ನೋಡ್ತಿರ್ತೀರಾ, ಹತ್ತು ಗಂಟೆಗೆ ಊಟ ಮಾಡ್ತೀರಾ, ಹತ್ತುವರೆ ಹನ್ನೊಂದು ಗಂಟೆಗೆ ಮಲ್ಕೊತೀರಾ. ಆ ಊಟ ಮಾಡಿದ್ದು ಜೀರ್ಣ ಆಗಬೇಕಾ ಬೇಡವಾ?
ಅದು ಆ ತಪ್ಪು ಮಾಡಬೇಡಿ ಯಾರೂ. ಮೊದಲೆಲ್ಲ ನಾವೆಲ್ಲ ಏನು ಮಾಡ್ತಿದ್ವಿ ಅಂದರೆ, ನಾವು ಬೇಗನೆ ಊಟ ಮಾಡ್ತಿದ್ವಿ ಆರೂವರೆ ಏಳು ಗಂಟೆಗೆ. ಯಾಕೆಂದರೆ ಅವಾಗ ಕರೆಂಟ್ ಇರಲಿಲ್ಲ. ಈಗ ಎಲ್ಲರ ಮನೇಲೂ ಕರೆಂಟ್ ಇದೆ, ಯು ಪಿ ಎಸ್ ಇದೆ, ಎಲ್ಲ ಏನು ಮಾಡ್ತಾರೆ, ಹನ್ನೆರಡು ಗಂಟೆ ತನಕ ಕೂತ್ಕೊಳ್ತೀರಾ, ತಪ್ಪದು. ನಿದ್ದೆ ಚೆನ್ನಾಗಿ ಮಾಡಬೇಕು. ನೀವು ನಿದ್ದೆ ಮಾಡೋದ್ರಿಂದ, ಟೆನ್ಷನ್ ಏನೂ ಮಾಡ್ಕೊಂಡೇ ಇರೋದ್ರಿಂದ ಬಿ ಪಿ ಶುಗರ್ ಬರೋದಿಲ್ಲ. ನನಗಂತೂ ಏನೂ ಇಲ್ಲ. ನನಗೆ ಒಂದೇ ಒಂದಿದೆ ಅಂದರೆ ಥೈರಾಯ್ಡ್ ಒಂದಿದೆ ಅಷ್ಟೇ ಬಿಟ್ಟರೆ ಅದು ನನಗೆ ಬಂದು ಹದಿನೈದು ವರ್ಷ ಆಯಿತು. ಅದು ನನಗೆ ಗೊತ್ತಿಲ್ಲದೆ ಬಂತು. ನಾನು ಅವಾಗ ಟ್ರೀಟ್ಮೆಂಟ್ ಮಾಡ್ಕೊಂಬಿಟ್ಟೆ. ನಾನು ಈಗಂತೂ ಏನೂ ಮಾಡ್ತಾಯಿಲ್ಲ. ನಾನು ಹತ್ತು ವರ್ಷ ಆಯಿತು ಥೈರಾಯ್ಡನ್ನು ಬಿಟ್ಬಿಟ್ಟಿದ್ದೀನಿ, ಮಾತ್ರೆ ಒಂದು ತೊಗೊತಾ ಇದ್ದೀನಿ ಅಷ್ಟೇ. ನಾನು ಥೈರಾಯ್ಡ್ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಮತ್ತೊಂದು ಏನು ಅಂದರೆ, ನಮಗೇನಾದರೂ ಇದೇ ಕಾಯಿಲೆ ಅಂದರೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬಾರ್ದು. ಈ ಬಿ ಪಿ ಇದೆ ಅಂದರೆ ಬಿ ಪಿ ಇದೆ ಅಂತ ಕೊರಗಬಾರ್ದು, ಇಲ್ಲ ಅಂತ ಇದ್ಬಿಡಬೇಕು ಸುಮ್ಮನೆ, ಏನೂ ಆಗೋದಿಲ್ಲ ಫ್ರೆಂಡ್ಸ್, ನಾವು ಆರಾಮಾಗಿ ಜ ಇರ್ಬೋದು. ನೋಡಿ, ನಾನೀಗ ಹೆಂಗಿದ್ದೀನಿ ಅಂದರೆ, ಇದು ನಾನು ಏನೂ ಇಲ್ಲ ಅಂತಲೇ, ನನ್ನ ಹತ್ರ ದುಡ್ಡಿಲ್ಲ ಅಂದರೆ ದುಡ್ಡಿದೆ ಅಂತಲೇ ಖುಷಿ ಪಡಬೇಕು ಅಷ್ಟೇ. ಜೀವನನೇ ಅಷ್ಟು. ನಾವೀಗೇನು ಖುಷಿ ಖುಷಿಯಲ್ಲಿ ಇರ್ತೀವಿ ಅಷ್ಟೇ, ನಮ್ಮ ಹತ್ರ ಏನಿದೆ ಅಷ್ಟರಲ್ಲೇ ನಾವು ಖುಷಿ ಖುಷಿಯಲ್ಲಿರಬೇಕು. ಇದರಿಂದ ನಮಗೇನು ಆರೋಗ್ಯ ಏನು ಹಾಳಾಗೋದಿಲ್ಲ, ನಾವು ಆರೋಗ್ಯನ ಕಾಪಾಡ್ಕೊಳ್ತೀವಿ. ನಾವಲ್ಲಿ ಆಸ್ಪತ್ರೆಗೆ ಹಾಕೋ ದುಡ್ಡು ಉಳೀತು. ನಾನೀಗ ಹತ್ತು ವರ್ಷದಿಂದ ಏನು ಆಸ್ಪತ್ರೆಗೆ ಹೋಗ್ತಿಲ್ಲ, ನನಗೇನು ಬಿ ಪಿ ಶುಗರ್ ಇಲ್ಲ. ನಾನು ಎಲ್ಲದನ್ನೂ ತಿಂತಾಯಿದ್ದೀನಿ, ಹಾಲು ಕುಡಿತೀನಿ, ತುಪ್ಪ ತಿಂತೀನಿ, ಬೆಣ್ಣೆ ತಿಂತೀನಿ, ಪ್ರತಿಯೊಂದೂ ನಾನು ತಿಂತೀನಿ. ಅಂದರೆ ಐವತ್ತು ವರ್ಷ ಆದಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ನನಗಿನ್ನೂ ಐವತ್ತು ವರ್ಷ ಆಗಿಲ್ಲ, ನಾನೀಗ ಎಲ್ಲದೂ ತಿಂತಾಯಿದ್ದೀನಿ. ಅಂದರೆ ಎಲ್ಲದೂ ತಿನ್ನಬೇಕು, ನಮ್ಮ ದೇಹಕ್ಕೆ ಎಲ್ಲದೂ ಬೇಕು, ಬಿಸಿಲು ಬೇಕು, ಹೊರಗಡೆ ನಾವು ಬಿಸಿಲಿಗೂ ಹೋಗಬೇಕು, ಪ್ರತಿಯೊಂದೂ ಮಾಡಬೇಕು. ಇದೆಲ್ಲದೂ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಲ್ವತ್ತು ವರ್ಷ ಆದಮೇಲೆ ಏನೇನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ, ಸ್ವಲ್ಪ ವ್ಯಾಯಾಮನೂ ಮಾಡಬೇಕು. ಈಗ ನೀವು ಮಾಡಿದ್ರೆ ಮುಂದೆ ಐವತ್ತು ವರ್ಷ ಆದಮೇಲೆ ನಮಗೆ ಬಿ ಪಿ ಶುಗರ್ ಬರೋದಿಲ್ಲ. ಅದು ಬರಬಾರ್ದು ಅಂತಲೇ ನಾವು ಆರೋಗ್ಯನ ಕಾಪಾಡ್ಕೊಳ್ಳೋದು. ಹೀಗೆ ನೀವೆಲ್ಲರೂ ಮಾಡಿ ಕಾಪಾಡ್ಕೊಳ್ಳಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಎಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.